Pratidina Devara Vakya.
ಆದಿಕಾಂಡ ಐವತ್ತನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ. ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಈ ವಾಕ್ಯದಲ್ಲಿ ಯೋಸೇಫನು ತನ್ನ ಅಣ್ಣಂದಿರನ್ನ ನೋಡಿ ನುಡಿದಂಥ ವಿಷಯಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಯೋಸೇಫನಿಗೆ ವಾಗ್ದಾನ ಮಾಡಿದ ಪ್ರಕಾರವೇ ಅವನನ್ನು ಉನ್ನತ ಸ್ಥಾನಕ್ಕೇರಿಸಿ ಅವನ ಅಣ್ಣ ತಮ್ಮಂದಿರು, ಅವನ ಮನೆಯವರೆಲ್ಲರೂ ಕೂಡ ಅವನ ಮುಂದೆ ಬಂದು ಅಡ್ಡ ಬೀಳುವಂತೆ ತನ್ನ ವಾಗ್ದಾನವನ್ನು ನೆರವೇರಿಸಿದ ನಂತರ ಈಗ ಅಣ್ಣಂದಿರು ಯೋಸೇಫನ ವಿಷಯದಲ್ಲಿ ಭಯಪಟ್ಟು, ನಾವು ಅವನಿಗೆ ಮಾಡಿದಂಥ ಕೇಡಿನ ನಿಮಿತ್ತ ಅವನು ಕೂಡ ನಮಗೇನಾದರೂ ಕೇಡನ್ನು ಮಾಡಿಯಾನು ಅಂದುಕೊಂಡು ಅವನ ಮುಂದೆ ಬಂದು ಕೇಳುವಾಗ, ಕ್ಷಮಾಪಣೆಯನ್ನ ಕೋರುವಾಗ ಯೋಸೇಫನಾದರೂ ಅವರನ್ನು ನೋಡಿ ಭಯಪಡಬೇಡಿ, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದಿರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು ಎಂದು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಈ ಮಾತುಗಳಲ್ಲೇ ಸ್ಪಷ್ಟವಾಗಿ ತೋರುತ್ತಾ ಇದೆ, ಯೋಸೇಫನ ಹೃದಯದಲ್ಲಿ ತನ್ನ ಅಣ್ಣಂದಿರ ಮೇಲೆ ಯಾವುದೇ ಕಹಿತನವಿಲ್ಲ. ಹಾಗೆ ದೇವರು ಅವನ ಮೂಲಕವಾಗಿ ನೆರವೇರಿಸಿದಂಥ ಕಾರ್ಯಗಳ ವಿಷಯವಾಗಿ ಅವನು ಕೃತಜ್ಞತೆ ಉಳ್ಳವನಾಗಿದ್ದಾನೆ. ಆದ್ದರಿಂದಲೇ ದೇವರ ಸಂಕಲ್ಪವು ನನ್ನಲ್ಲಿ ನೆರವೇರಿತು. ಮನುಷ್ಯ ಸಂಕಲ್ಪವು, ಮನುಷ್ಯರ ಕೆಟ್ಟತನಗಳು, ದುರ್ನಡತೆಗಳು ಯಾವುದೂ ಕೂಡ ನನ್ನ ಜೀವಿತದಲ್ಲಿ ಫಲಿಸಲಿಲ್ಲ ಎಂಬುದಾಗಿ ಪ್ರಕಟಿಸುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಅನೇಕ ಬಾರಿ ನಾವು ಯೋಚಿಸುವಾಗ ಮನುಷ್ಯರ ಸಂಕಲ್ಪಗಳು ನೆರವೇರುತ್ತಾ ಇದೆಯೇನೋ ಎಂಬುದಾಗಿ ಕೂಡ ಆಲೋಚನೆಗಳು ಬರುತ್ತವೆ. ಆದರೆ ಮನುಷ್ಯರ ಯಾವ ಕೆಟ್ಟ ಸಂಕಲ್ಪಗಳು, ಅವರ ಯೋಚನೆಗಳು, ಅವರ ಕಾರ್ಯಗಳು, ದುರ್ನಡತೆಗಳು ದೇವಜನರ ಜೀವಿತದಲ್ಲಿ ಸಫಲವಾಗುವುದಿಲ್ಲ. ದೇವರು ಮಾಡಿದಂಥ ವಾಗ್ದಾನಗಳು, ದೇವರು ಕೊಟ್ಟಂಥ ಮಾತುಗಳೇ ನಿಶ್ಚಯವಾಗಿ ಪರಿಪೂರ್ಣತೆಗೆ ಬರುವಂಥದ್ದು. ದೇವರು ಮನುಷ್ಯರು ಮಾಡುವಂಥ ಕಾರ್ಯಗಳನ್ನು ಕೂಡ ಅನುಕೂಲವಾಗಿ ಬದಲಾಯಿಸಿ ತನ್ನ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿ ಏನೇ ನಡೆದರೂ ಕೂಡ ವಿರೋಧವಾಗಿರುವಂಥ ಕಾರ್ಯಗಳನ್ನು ನೋಡಿ ಭಯಪಡಲೇಬೇಡಿ. ನಿಮ್ಮ ವಿಷಯವಾಗಿ ವಾಗ್ದಾನ ಮಾಡಿರುವ ಆತನು, ನಿಮ್ಮನ್ನು ಆರಿಸಿಕೊಂಡು ತನ್ನ ಉದ್ದೇಶವನ್ನು ನೆರವೇರಿಸಬೇಕೆಂಬುದಾಗಿ ಯೋಚಿಸಿರುವ ಆತನು ಖಂಡಿತವಾಗಿ ನಿಮ್ಮ ಮೂಲಕ ಕಾರ್ಯಗಳನ್ನು ಮಾಡುತ್ತಾನೆ. ಆತನ ಮಹಿಮೆಯನ್ನು ನಿಮ್ಮ ಜೀವಿತದಲ್ಲಿ ಖಂಡಿತವಾಗಿ ಅನುಭವಿಸುತ್ತೀರಾ. ಆತ ನಿಮ್ಮ ಜೀವಿತವನ್ನು ತನ್ನ ವಾಗ್ದಾನದ ಮೇರೆಗೆ ಶ್ರೇಷ್ಠವಾಗಿ ಆಶೀರ್ವದಿಸಿ ಘನಪಡಿಸುತ್ತಾನೆ. ಆತನ ಅಧಿಕಾರಕ್ಕೆ, ಆತನ ಯೋಚನೆಗೆ, ಆತನ ಮಾತಿನ ನೆರವೇರುವಿಕೆಗೆ ನೀವು ದೊಡ್ಡ ಸಾಕ್ಷಿಯಾಗಿ ಕಂಗೊಳಿಸಲಿದ್ದೀರಾ. ಆ ರೀತಿಯಾಗಿ ಆಶೀರ್ವದಿಸಿ ಘನಪಡಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಧೈರ್ಯದಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೋಸೇಫನ ಜೀವಿತದಲ್ಲಿ ನೀನು ನುಡಿದಂಥ ವಾಗ್ದಾನಗಳೇ ನೆರವೇರಿದವು. ಮನುಷ್ಯರ ದುಷ್ಟತನಗಳು ಯಾವುದೂ ಕೂಡ ಅವನ ಜೀವಿತದಲ್ಲಿ ಸಫಲವಾಗದಂತೆ ಕಾದುಕೊಂಡು ನಿನ್ನ ವಿಶೇಷ ಸುರಕ್ಷತೆಯನ್ನು ಅನುಗ್ರಹಿಸಿ ಮಾನಿಸಿದ ಹಾಗೆ ಅಪ್ಪ, ಈ ದಿವಸಗಳನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಅವರ ಹೃದಯದಲ್ಲಿರುವಂಥ ಭಯವನ್ನು ನೀಗಿಸಿ ಮನುಷ್ಯ ಸಂಕಲ್ಪಗಳನ್ನು ಅಪ್ಪ ತಳ್ಳಿ ಹಾಕಿ ಬಿಡುಗಡೆಯಲ್ಲಿಯೂ ಸಂತೋಷದಲ್ಲಿಯೂ ಸಮಾಧಾನದಲ್ಲಿಯೂ ಜೀವಿತವನ್ನು ನಡೆಸುವುದಕ್ಕೆ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಮಕ್ಕಳ ಅದ್ಭುತಗಳನ್ನು ಕಾಣಲಿ, ನಿನ್ನ ವಾಗ್ದಾನಗಳ ನೆರವೇರುವಿಕೆಯನ್ನು ಅವರು ಅನುಭವಿಸಲಿ ಕರ್ತನೆ. ನಿನ್ನ ವಿಶೇಷ ಸಹಾಯವನ್ನು ಕೃಪೆಯನ್ನು ಅವರಿಗೆ ಅನುಗ್ರಹಿಸು ಅಪ್ಪ. ತಡೆಗಳನ್ನು ನೀಗಿಸು ಕರ್ತನೆ. ಮನುಷ್ಯರ ಕುಯುಕ್ತಿಗಳನ್ನು ಅನುಕೂಲತೆಗಳಾಗಿ ಬದಲಾಯಿಸಿಕೊಡು. ತಡೆಯಾಗಿರುವಂಥ ಮಾರ್ಗಗಳು ತೆರೆಯಲ್ಪಡಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅತಿಶಯಗಳು ನಡೆಯಲಿ ಅಪ್ಪ. ನಿನಗೆ ಸ್ತೋತ್ರ. ಅನಾರೋಗ್ಯಗಳನ್ನು ನೀಗಿಸಿ ಗರ್ಭಫಲವನ್ನು ಅನುಗ್ರಹಿಸಿ ಸಕಲ ಶ್ರೇಷ್ಠತೆಗಳಿಂದ ಅಪ್ಪ ಜೀವಿತಗಳನ್ನು ತೃಪ್ತಿಪಡಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ರಸತಿಯರ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.